ನಮಸ್ಕಾರ ವೀಕ್ಷಕರೇ, ಇವತ್ತು ಕೆಲವು ಶ್ರೀಮಂತರುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಶ್ರೀಮಂತರು ಏನಪ್ಪ ಅಂತಂದರೆ ತಮ್ಮ ಮಕ್ಕಳಿಗೆ ಆಸ್ತಿಯನ್ನು, ತಾವು ಮಾಡಿದ ಆಸ್ತಿಯನ್ನು ಕೊಡಬಾರ್ದು ಅನ್ನುವ ಒಂದು ತೀರ್ಮಾನಕ್ಕೆ ಬಂದಿರತಕ್ಕಂಥ ಶ್ರೀಮಂತರು. ಅವರಲ್ಲಿ ಮೊದಲನೆಯವರು ಅಂತ ಬಂದರೆ ವಾರನ್ ಬಫೆಟ್. ಈ ಹೆಸರನ್ನು ಕೇಳಿರ್ತೀರಿ. ಬರ್ಕ್ಷೈರ್ ಹ್ಯಾಥ್ವೇ ಅಂತಕ್ಕಂಥ ಒಂದು ಬಹುದೊಡ್ಡ ಕಂಪನಿಯ ಚೇರ್ಮನ್ ಇವರು, ಸಿ ಇ ಒನೂ ಹೌದು. ವಿಶ್ವದ ಅತಿ ಶ್ರೀಮಂತರಲ್ಲಿ ಒಬ್ಬರು ಇವರು. ಅವರು ತಮ್ಮ ಆಸ್ತಿಯ ಶೇಕಡ ತೊಂಬತ್ತೊಂಬತ್ತರಷ್ಟು ಏನು ಆಸ್ತಿ ಏನಿದೆ ಅದಕ್ಕೆ ಅದನ್ನು ಅವರ ಚಾರಿಟಿಗೆ ಬರೆದು ಕೊಡ್ತಾ ಇದ್ದಾರೆ. ಅವರ ಆಸ್ತಿ ಎಷ್ಟಿರ್ಬೋದು ಅಂತ ನೋಡಿದರೆ ಹದಿನಾರು ಸಾವಿರದ ನಾನ್ನೂರ ಎಪ್ಪತ್ತು ಯು ಎಸ್ ಡಾಲರ್ಸ್ಗಳು, ಅಂದರೆ ಅಂದಾಜು ಹದಿಮೂರು ಲಕ್ಷದ ಅರವತ್ತೇಳು ಸಾವಿರ ಕೋಟಿ ರೂಪಾಯಿಗಳು ಆಗ್ಬೋದು ಅವರ ಆಸ್ತಿ. ಅವರ ಮಕ್ಕಳಿಗೆ ಅವರ ಮಕ್ಕಳಿಗೆ ಒಂದಷ್ಟು ಸ್ವಲ್ಪ ಆಸ್ತಿಯನ್ನು ಇಡೋಣ, ಮಕ್ಕಳು ಕೆಲಸನೇ ಮಾಡದೇ ಇರೋಷ್ಟು ಆಸ್ತಿಯನ್ನು ಇಡೋದು ಬೇಡ ಅಂತಕ್ಕಂಥದ್ದು ವಾರೆನ್ ಬಫೆಟ್ ಅವರ ಒಂದು ಚಿಂತನೆ. ಹಾಗೆ ಮತ್ತೊಬ್ಬರು ಮಾರ್ಕ್ ಜುಕರ್ಬರ್ಗ್. ಈ ಹೆಸರನ್ನು ಕೇಳಿರ್ತೀರಿ. ವಾಟ್ಸಾಪ್, ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ಏನೆಲ್ಲ ಮೆಟಾ ಕಂಪನಿ ಓನರ್ ಇವರು, ಅಥವಾ ಸಿ ಇ ಒ ಅಂತ ಹೇಳ್ಬೋದು. ಅದರ ಸಂಸ್ ಫೇಸ್ಬುಕ್ನ ಸಂಸ್ಥಾಪಕರು ಇವರೇ, ಮಾರ್ಕ್ ಜುಕರ್ಬರ್ಗ್. ಮತ್ತು ಆಗ ಅವರ ಪತ್ನಿ ಪ್ರಿಸಿಲ್ಲಾ ಚಾನ್ ಅಂತಕ್ಕಂಥವ್ರು. ಸೊ ಇವರು ತಮ್ಮ ಆಸ್ತಿಯ ಶೇಕಡ ತೊಂಬತ್ತೊಂಬತ್ತರಷ್ಟನ್ನು ತಮ್ಮ ಮುಂದಿನ ದಿನಗಳಲ್ಲಿ ಅವರ ಚಾರಿಟಿಗೋಸ್ಕರನೇ ಇಡ್ತಾ ಇದ್ದಾರೆ, ಸಮಾಜ ಸೇವೆಗೆ ಅಂತಲೇ ಇಡ್ತಾ ಇದ್ದಾರೆ. ಹಾಗೆ ಮತ್ತೊಬ್ಬರು ಲೌರೀನ್ ಜಾಬ್ಸ್ ಅಂತೇಳಿ. ನಿಮಗೆ Steve jobs ಗೊತ್ತಿರಬೇಕು. ಆ್ಯಪಲ್ ಕಂಪನಿ ಏನಿದೆ, ಆ್ಯಪಲ್ ಐಫೋನ್ ಕಂಪನಿ ಏನಿದೆ ಅದರ ಸಂಸ್ಥಾಪಕರು ಇವರು. ಅವರ ಪತ್ನಿಯಾದಂತಹ ಲೌರೀನ್ ಪೋವೆಲ್ ಜಾಬ್ಸ್. ಸೊ ಇವರು ತಮ್ಮೆಲ್ಲ ಆಸ್ತಿಯನ್ನು ದಾನ ನೀಡಲಿಕ್ಕೆ, ಅವರಿಗೆ ಬೇಕಾದಷ್ಟನ್ನು ಇಟ್ಕೊಂಡು ಉಳಿದೆಲ್ಲ ಆಸ್ತಿಯನ್ನು ದಾನವಾಗಿ ನೀಡಲಿಕ್ಕೆ ನಿರ್ಧರಿಸಿದ್ದಾರೆ. ಲೌರಿನ್ ಜಾಬ್ಸ್ ಅಂದರೆ ಲೌರಿನ್ ಪೋವೆಲ್ ಜಾಬ್ಸ್ ಆ್ಯಪಲ್ ಸಂಸ್ಥಾಪಕರಾದಂತಹ Steve jobs ಅವರ ಪತ್ನಿ. ಹಾಗೆ ಜಾಕಿ ಚಾನ್, ಅಂತಾರಾಷ್ಟ್ರೀಯ ಫಿಲಮ್ ಸ್ಟಾರ್ ಇವರು. ಜಾಕಿ ಚಾನ್ ಮೂಲ ಬಂದು ಚೀನಾದವರು. ಅಲ್ಲಿಂದ ಹಾಲಿವುಡ್ಡಿಗೆ ಎಂಟ್ರಿ ಕೊಡ್ತಾರೆ. ಹಾಲಿವುಡ್ಡಲ್ಲಿ ಎಂಟ್ರಿ ಕೊಟ್ಟು ಜಗದ್ವಿದ್ಯಾ ವಿಖ್ಯಾತರಾಗಿರ್ತಕ್ಕಂಥ ಜಾಕಿ ಚಾನ್ರವರು ಬಡತನದಿಂದ ಬಂದವರು, ಬಹಳವಾಗಿ ಬೆಳೆದವರು. ತಮ್ಮ ಎಲ್ಲ ದುಡಿಮೆಯನ್ನು ಸಮಾಜಕ್ಕಾಗಿ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅವರಿಗೆ ಜೆ ಸಿ ಚಾನ್ ಅಂತಕ್ಕಂತಹ ಮಗ ಇರ್ತಾರೆ. ಅಂದರೆ ಅವರು ಅವರ ಮಗ ಈ ಜೆ ಸಿ ಚಾನ್ ಏನಿದ್ದಾರೆ ದಾರಿ ತಪ್ಪಿದ ಮಗ ಅಂತ. ಅಂದರೆ ಬಹುಶಃ ಅವರ ದುಡಿಮೆ ಎಲ್ಲವನ್ನೂ ತನ್ನ ಮಕ್ಕಳಿಗೆ ಕೊಡಬಾರ್ದು ಅನ್ನೋ ಹಂತದಲ್ಲಿ ಯೋಚನೆಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ಜಾಕಿ ಚಾನ್ ಅವರು. ಸೊ ಮಗನಿಗೆ ಸಾಮರ್ಥ್ಯ ಏನಾದರೂ ಇದ್ದರೆ ಆತ ಹಣ ಗಳಿಸ್ತಾನೆ, ಇಲ್ಲದಿದ್ದರೆ ಅಪ್ಪನ ದುಡ್ಡು ಖರ್ಚು ಮಾಡ್ತಾನೆ ಅಷ್ಟೇ. ಅದಕ್ಕೆ ಮಗನಿಗೆ ಆಸ್ತಿ ಕೊಡಲ್ಲ ಅಂತ ಜಾಕಿ ಚಾನ್ ಹೇಳಿದ್ದಾರೆ. ಹಾಗೆ ಭಾರತದ ಹೆಮ್ಮೆಯ ಪುತ್ರ Ratan tata ಅವ್ರನ್ನ ಅವ್ರ ಬಗ್ಗೆ ಕೇಳಿರ್ತೀರಿ ನೀವು. ಅವರು ಈ ಕಳೆದ ಒಂದಷ್ಟು ದಿನಗಳ ಮುಂಚೆ ಅವರು ತೀರಿ ಹೋಗ್ತಾರೆ. ಅವರಿಗೆ ಮದುವೆ ಸಹ ಆಗಿರಲಿಲ್ಲ. ಇಂತಹ ಭಾರತದ ಹೆಮ್ಮೆಯ ಪುತ್ರ Ratan tata ಅವರ ತಮ್ಮ ಸಾವಿರಾರು ಕೋಟಿ ಆಸ್ತಿವಂತ ಆಸ್ತಿವಂತರವರು. ಅವರ ಅಷ್ಟು ಹೆಚ್ಚು ಆಸ್ತಿಯನ್ನು ಸಮಾಜ ಸೇವೆಗೆ ಅವರಿದ್ದಾಗಲೂ ಸಹ ಹೆಚ್ಚಿನ ಹಣವನ್ನು ಸಮಾಜ ಸೇವೆಗಾಗಿ ಮುಡಿಪಾಗಿಟ್ಟವಂತಹವರು. ಸೊ ಈಗಲೂ ಅವರ ಒಂದು ಏನದು ದಾನ ಸಹಾಯ ಮಾಡ್ತಾನೇ ಇದೆ ಅವರ ಸಂಸ್ಥೆ. ಹಾಗೆ ಅವರ ಆಸ್ತಿ ಎಲ್ಲನೂ ಸಮಾಜಕ್ಕಾಗಿ ಮುಡಿಪಾಗಿ ಇಟ್ಟಿದ್ದಾರೆ ಅಂತಕ್ಕಂಥದ್ದು. ಹಾಗೆ ಮತ್ತೊಬ್ಬರು ತ್ಯಾಗರಾಜನ್, ಶ್ರೀರಾಮ್ ಗ್ರೂಪ್ ಏನಿದೆ ಅದರ ಸಂಸ್ಥಾಪಕರು ಆರ್ ತ್ಯಾಗರಾಜನ್ ಅಂತೇಳಿ ತಮ್ಮ ಹೆಚ್ಚಿನ ಆಸ್ತಿಯನ್ನು ಹಲವು ಉದ್ಯೋಗಿಗಳಿಗೆ ಬರೆದಿಟ್ಟು ಸರಳ ಜೀವನವನ್ನು ನಡೆಸ್ತಾ ಇದ್ದಾರೆ. ಹಾಗೆ ಮತ್ತೊಂದು ಬಹಳ ದೊಡ್ಡ ಹೆಸರು ಮೈಕ್ರೋಸಾಫ್ಟ್. ಈ ಮೈಕ್ರೋಸಾಫ್ಟ್ನ ಸಂಸ್ಥಾಪಕರಾಗಿರ್ತಕ್ಕಂಥ bill gates ತಮ್ಮ ಆಸ್ತಿಯಲ್ಲಿ ತಮ್ಮ ಆಸ್ತಿಯನ್ನು ಅವರ ಗೇಟ್ಸ್ ಫೌಂಡೇಶನ್ ಏನಿದೆ, ಈ ಮುಂಚೆಯೂ ಅವರು ಈ ಗೇಟ್ಸ್ ಫೌಂಡೇಶನ್ ಮೂಲಕ ಹಲವಾರು ರೂರಲ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ಗಳನ್ನ, ವಿಮೆನ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ಗಳನ್ನ, ಎಂಪವರ್ಮೆಂಟ್ ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇವರಿಗೆ ಮೂರು ಜನ ಮಕ್ಕಳಿದ್ದಾರೆ. ಸೊ ಈ ಮಕ್ಕಳಿಗೆ ತಮ್ಮ ಹೆಚ್ಚಿನ ಆಸ್ತಿಯನ್ನು ಕೊಡದೆ ಅದನ್ನೆಲ್ಲವನ್ನು ಸಮಾಜ ಸೇವೆಗಾಗಿ ಬಳಸಿರ್ತಕ್ಕಂಥ ಮಹನೀಯರು ಇವರು, ಶ್ರೀಮಂತರು. ಇದು ಇಂದಿನ ಮಾಹಿತಿ. ಧನ್ಯವಾದಗಳು.